ಮತ್ತೊಂದು ಅವಕಾಶ ಸಿಕ್ಕಿದೆ ಭಾರತೀಯ ನೌಕಾಪಡೆಗೆ.
ನಿಶ್ಚಿತವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಮೆರಿಕ ನಮಗೊಂದು ಎಚ್ಚರಿಕೆಯನ್ನ ಕೊಟ್ಟಿತ್ತು, ನಾವು ಒಂದು ಯುದ್ಧ ನೌಕೆಯನ್ನ ಕಳಿಸ್ತೀವಿ, ನೀವು ಬಾಂಗ್ಲಾದಿಂದ ಹೊರಗಡೆ ನಡೆಯದಿದ್ರೆ ಅಂತಕ್ಕಂಥದ್ದು. ಹೀಗಾಗಿ ಆ ಒಂದು ಟೈಮ್ ಪೀರಿಯಡ್ ನಲ್ಲಿ ಭಾರತ ತನ್ನೆಲ್ಲ ಆಪರೇಷನ್ಸ್ ಗಳನ್ನ ಬಾಂಗ್ಲಾದೇಶದಲ್ಲಿ ಯಶಸ್ವಿಯಾಗಿ ನಡೆಸಿದ ನಂತರ ನಾವು ಈ ರೀತಿಯ ಪ್ರೊಆಕ್ಟಿವ್ ದಾಳಿಗಳನ್ನ ನಡೆಸಿಲ್ಲ. ಕಾರ್ಗಿಲ್ ಯುದ್ಧ ಅವರು ಭಾರತದ ಜಾಗೆಯ ಭಾರತದ ಭೂಪ್ರದೇಶದ ಒಳಗಡೆ ಸೈನಿಕರನ್ನ ಮುಜಾಹಿದೀನ್ಗಳ ರೂಪದಲ್ಲಿ ಕಳಿಸಿದ್ರು.
ಎಸ್ ಹ್ಮ್
ಅವರನ್ನ ಹಿಮ್ಮೆಟ್ಟಿಸುವ ಕೆಲಸ ಮಾಡಿದ್ವಿ ಹೊರತಾಗಿ ಲೈನ್ ಆಫ್ ಕಂಟ್ರೋಲ್ ಅನ್ನ ದಾಟ್ತಕ್ಕಂಥ ಪ್ರಯತ್ನವನ್ನ ಭಾರತ ಮಾಡಿರಲಿಲ್ಲ. ಆದ್ರೆ ಕಳೆದ ಎಂಟು ವರ್ಷಗಳಲ್ಲಿ ಭಾರತದ ಮಿಲಿಟರಿ ಡಾಕ್ಟ್ರಿನ್ ಅಂತಿರೋ, ಪಾಕಿಸ್ತಾನದ ವಿರುದ್ಧ ಇರ್ತಕ್ಕಂಥ ಅಥವಾ ಪಾಕಿಸ್ತಾನದ ಬಗ್ಗೆ ಇರ್ತಕ್ಕಂಥ ಯುದ್ಧ ನೀತಿ ಬದಲಾಗಿದೆ ಅಂತಿರೋ, ಈ ಬಾರಿ ಎರಡು ಹೆಜ್ಜೆಗಳನ್ನ ಭಾರತ ಮುಂದಿಟ್ಟಿದೆ. ಯಾವುದೇ ಕಾನ್ಸಿಕ್ವೆನ್ಸ್ಗೆ ನಾವು ತಯಾರಿದ್ದೀವಿ.
ಹ್ಮ್
pakistan ನೋಡಿ, ಯಾವಾಗ ಆಪರೇಷನ್ ಸಿಂಧೂರಂತ ಒಂಬತ್ತು ಜಾಗೆಗಳ ಮೇಲೆ ಇಪ್ಪತ್ತಕ್ಕೂ ಹೆಚ್ಚು ಅಟ್ಯಾಕ್ಗಳನ್ನ ನಡೆಸಲಿಕ್ಕೆ ಭಾರತ ತಯಾರಾಗಿತ್ತು, ಕಾನ್ಸಿಕ್ವೆನ್ಸ್ ನ ಆಂಟಿಸಿಪೇಷನ್ ಇದ್ದೇ ಇರುತ್ತೆ. ಅಂದ್ರೆ pakistan ಬಾರ್ಡರ್ಗಳ ಮೇಲೆ ತನ್ನ ಫೇಸ್ ಸೇವಿಂಗ್ಗೋಸ್ಕರ ಮಿಸೈಲ್ ಅಟ್ಯಾಕ್ಗಳನ್ನ ನಡೆಸುತ್ತೆ, ರಾಕೆಟ್ಗಳನ್ನ ಹಾಕುತ್ತೆ, ಡ್ರೋನ್ ಅಟ್ಯಾಕ್ಗಳನ್ನ ನಡೆಸುತ್ತೆ ಅಂತಕ್ಕಂಥ ಆಂಟಿಸಿಪೇಷನ್ ಇತ್ತು.
ಎಸ್
ಬಟ್ ಇಲ್ಲಿಯವರೆಗಿನ ಸಮಾಧಾನದ ಸಂಗತಿ ಅಂದ್ರೆ, ಈಗಷ್ಟೇ ಇಂಡಿಯನ್ ಮಿಲಿಟರಿ ಕಡೆಯಿಂದ ಒಂದು ಪತ್ರಿಕಾ ಹೇಳಿಕೆ ಕೂಡ ಬಂದಿದೆ. ಎಲ್ಲ ಡ್ರೋನ್ ಅಟ್ಯಾಕ್ಗಳನ್ನ, ರಾಕೆಟ್ ಅಟ್ಯಾಕ್ಗಳನ್ನ, ಮಿಸೈಲ್ ಅಟ್ಯಾಕ್ಗಳನ್ನ ಆಕಾಶದಲ್ಲೇ ನ್ಯೂಟ್ರಲೈಸ್ ಮಾಡುವಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಬಾರಿಂಗ್ ಒನ್ ಆರ್ ಟೂ, ಅದು ಜಮ್ಮು ಭಾಗದಲ್ಲಿರ್ತಕ್ಕಂಥ ಜಮ್ಮು ಮತ್ತು ಉಧಂಪುರದ ಮಿಲಿಟರಿ ನೆಲೆಗಳ ಮೇಲೆ ದಾಳಿ ನಡೆದಿದ್ರು ಕೂಡ ಯಾವುದೇ ಕ್ಯಾಜುಲಿಟಿ ಆಗಿಲ್ಲ, ಯಾವುದೇ ರೀತಿಯಾಗಿರ್ತಕ್ಕಂಥ ಹಾನಿ ಆಗಿಲ್ಲ ಅಂತಕ್ಕಂಥದ್ದನ್ನ ಅಧಿಕೃತವಾಗಿ ಹೇಳಲಾಗ್ತಾ ಇದೆ.
ಎಸ್.